Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಊರಿಂದ ಬಂದು ಬೆಳಗ್ಗೆ ಸೋಮವಾರ. ಸೊ ಬೆಳಗ್ಗೆ ಪಾಪು ಎದ್ದ ಮೇಲೆ ಅವಳನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದೆ ಆ ಬಾಲ್ಕನಿಯಲ್ಲಿ. ಸೊ ನೋಡಿ, ಇನ್ನೂ ನಿದ್ದೆ ಇತ್ತು, ಬಟ್ ಬೇಗನೆ ಎದ್ಬಿಟ್ಲು ಅವಳು. ಆ್ಯಂಡ್ ಬೆಳಗ್ಗೆ ಬಂದಮೇಲೆ ಬೋರಪ್ಪ, ಊರಿಂದ ಬಂದಮೇಲೆ ಏನು ಕೆಲಸ ಮಾಡೋಕ್ಕೂ ಮನಸ್ಸೇ ಬರಲ್ಲ. ಆ್ಯಂಡ್ ಈ ನಡುವೆ ಹರಿಹರಕ್ಕೆ ಹೋಗೋದಕ್ಕೂ ಬೇಜಾರು, ಬರೋದಕ್ಕೂ ಬೇಜಾರು. ಯಾಕಂತಂದರೆ ಜಾಸ್ತಿ ಟ್ರಾವೆಲಿಂಗ್ ಆಗುತ್ತಲ್ಲ, ಸ್ವಲ್ಪ ಟಯರ್ಡ್ ಆಗಿಬಿಡ್ತೀವಿ. ಸೊ ಹಾಗಾಗಿ ಹೋಗೋದಕ್ಕೆ ಬೇಜಾರು, ಬಟ್ ಏನು ಮಾಡೋದು, ಹೋಗಲೇಬೇಕು. ಆ್ಯಂಡ್ ನೋಡಿ, ಅಕ್ಕಿ ರಾಶಿ ಹಾಕಿದರು ನಮ್ಮ ಮನೇಲಿ. ಆ್ಯಂಡ್ ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಮಾಡಿದ್ದೆ. ಊರಿಂದ ಅಮ್ಮ ನನಗೆ ದೋಸೆ ಹಿಟ್ಟು ಕಳಿಸಿದ್ರು. ಸೊ ದೋಸೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ಪಾಪುಗೆ ರಾಗಿ ಸರಿ ಮಾಡಿದ್ದೆ. ಅವಳಿಗೆ ಮಾರ್ನಿಂಗ್ ನಾನು ರಾಗಿ ಸರಿನೇ ಕೊಡೋದು. ಅದಾದಮೇಲೆ ದೋಸೆ ಎಲ್ಲ ತಿಂದುಬಿಟ್ಟು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸಂಜೆ ಹಾಲು ತರಕ್ಕೆ ಹೋಗಬೇಕಿತ್ತು ಆ್ಯಂಡ್ ವಾಕಿಂಗ್ ಕೂಡ ಹೋಗಬೇಕಿತ್ತು. ಸೊ ವಿಕ್ಕಿ ಬೇಗ ಆಫೀಸಿಂದ ಬಂದಿದ್ರು ಅಂತ ಹೇಳ್ಬಿಟ್ಟು ಮೂರು ಜನನೂ ಹೋಗ್ತಾಯಿದ್ವಿ. ಸೊ ಬಂದುಬಿಟ್ಟು ಮನೆಗೆ ಉತ್ತಪ್ಪ ಮಾಡ್ಕೊಂಡು ತಿಂದುಬಿಟ್ಟು ವ್ಲಾಗನ್ನು ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು UGC ಬಗ್ಗೆ ವೀಡಿಯೋನ ಕಂಟೆಂಟ್ ಹಾಕ್ತೀನಿ. ಸೊ ನೋಡಿ, UGC ಅಂದರೆ ಏನು ಅಂತ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಹೇಳ್ತೀನಿ.